ಅಮ್ಮೋ ದಿನ ಬರಲಿ ನಮ್ಮ ಕೊಪ್ಪಳಕ ಇಲ್ಲೇ ইলেকಷನ್ ಅಲ್ಲಿ ಏನಾದರೂ ಅವ್ರು ಗೆಲುವು ಮಾಡಲಿ ಯಾಕಂದ್ರೆ ಕೊಪ್ಪಳ ಅಭಿವೃದ್ಧಿ ಆಗುತ್ತೆ ಅಂತ ಚರ್ಚೆ ಏನ ಅಂತ ಬರ್ತಿದ್ರು ಅವರು ರೋಡ್ ಚುಲಾಗಿ ತನ್ನ ಮತದಾರರು ಅವರು ದಿನ ಬರಲಿ ಅಂತ ಹೇಳಿ ಮತ್ತೆ ಇಲ್ಲೇ ಏನಾದರೂ ಅವರು ಇಲ್ಲಿಂದನೇ ಸಿಎಂ ಆಗಲಿ ಮತ್ತೊಮ್ಮೆ ಅಂತ ಚರ್ಚೆ ಮಾಡಕತ್ತಾರ ಸರ್ ನಾನು ಒಂದ್ಸಾರಿ ನಿಂತಿದ್ದೆ ಲೋಕಸಭೆಗೆ ಶೋಧಿಸ್ಬಿಟ್ರಲ್ಲಪ್ಪ ಅದು ಆದರೂ ಕೊಪ್ಪಳದ ಜನ ನಾನು ಮೈಸೂರಿಂದ ಇಲ್ಲಿ ಬಂದು ನಿಂತಿದ್ದೆಲ್ಲ ಆಶೀರ್ವಾದ ಮಾಡಿದ್ದಾರೆ ಭಾಳ ಕಡಿಮೆ ಅಂತರದಲ್ಲಿ ಸೋತೆ ನಾನು ಅದರಿಂದ ಕೊಪ್ಪಳ ಲೋಕಸಭಾ ಕ್ಷೇತ್ರದ ಜನತೆಗೆ ಧನ್ಯವಾದಗಳನ್ನು ನಾನು ಯಾವಾಗಲೂ ನೆನ್ಕೊಳ್ತಕ್ಕಂಥ ಕೆಲಸ ಮಾಡಿದ್ದಾರೆ

ನೋಡ್ರಿ ಏನಾಗುತ್ತೆ ಈಗ ಎಂ ಎಸ್ ಪಿ ಫ್ಯಾಕ್ಟ್ರಿ ಅವರು ಈಗ ಫ್ಯಾಕ್ಟ್ರಿಯಲ್ಲಿ ದುಡಿಯೋ ಮೂರು ಸಾವಿರ ಜನರ ಗತಿ ಏನು ಸರ್ ಕೆಲವು ಜನ ಬಂಡವಾಳ ಸಾಹಿಗಳು ಫ್ಲಾಟ್ ಇದ್ದಿದ್ದಕ್ಕೆ ನಮ್ಮ ಫ್ಲಾಟ್ಗಳು ಮಾರಕ್ಕೆ ಸೇಲ್ ಆಗ್ತಾ ಇಲ್ಲ ಅಂತಾರೆ ಕೊಪ್ಪಳ ದೊಡ್ಡದಿದೆ ಸರ್ ಅದಕ್ಕೆ ತಾವು ಸರ್ವೆ ಮಾಡಿದರೆ ಎಲ್ಲಿ ಡಸ್ಟ್ ಬರುತ್ತೆ ಬಟ್ ಇದು ನಮ್ಮ ಡಿ ಸಿ ಆಫೀಸ್ ಮುಂದೆ ಅಭಯ್ ಸಾಲ್ವಂಟ್ ಇದೆ ಅದ್ರದ್ದು ಡಸ್ಟ್ ಬರುತ್ತೆ ಧ್ರುವ ದೇಶದ ಡಸ್ಟ್ ಬರುತ್ತೆ ಈಗ ಎಮ್ ಎಸ್ ಪಿ ಎಲ್ ಎಂದು ಕಿರ್ಲೋಸ್ಕರ್ ಬರುತ್ತೆ ಆದ್ರೆ ಅದಕ್ಕೆ ಪರಿಸರ ಮಾಲಿನ್ಯ ಒಂದು ತಡಗಟ್ಟ ಮಾಡ್ತಾ ಇಲ್ಲ ಭಾಷಣ ಅದನ್ನ ಈಗ ಡಸ್ಟು ಬರ್ತದೆ ಅಂತ ಹೇಳ್ತಾ ಇದ್ದೀರಲ್ಲ ಆ ಡಸ್ಟು ಒಂದು ಟೆಸ್ಟ್ ಮಾಡಿಸೋಣ ಅದನ್ನು ಅದ್ರ ಬಗ್ಗೆ ಏನು ಎಷ್ಟು ಪರಬಾರ್ದ ರೀತಿಯಲ್ಲಿ ಏನ್ ಕ್ರಮ ತಗೋಬೇಕು ಈಗ ನೀನು ಸ್ವಾತಂತ್ರ್ಯ ಬಂದು ಇಷ್ಟು ವರ್ಷ ಆಗಿದೆ ಅಲ್ವಾ ಇದು ಸೋಷಿಯೋ ಎಕನಾಮಿಕ್ ಮತ್ತು ಎಜುಕೇಶನ್ ಸರ್ವೆ ಆಗಬೇಕು ಬೇಡವಾ ಆಗದೆ ಹೋದರೆ ನನಗೆ ಹೆಂಗೆ ಗೊತ್ತಾಗದು ನೀನು ಸ್ವಾತಂತ್ರ್ಯ ಬಂದ ಮೇಲೆ ನಿನಗೆ ಉದ್ಯೋಗ ಸಿಕ್ಕಿದೆಯಾ ಎಜುಕೇಷನ್ ಸಿಕ್ಕಿದೆಯಾ ನಿನಗೆ ಜಮೀನುಗಳಿದೆಯಾ ಇಲ್ವಾ ಅಂತಕ್ಕಂಥದ್ದು ಗೊತ್ತಾಗಬೇಕಲ್ಲ ನೀನು ಸಮಾಜದಲ್ಲಿ ಯಾವ ಪರಿಸ್ಥಿತಿ ಇದೆ ನಿನಗೆ ಅಂತಕ್ಕಂಥದ್ದು ಗೊತ್ತಾಗಬೇಕಲ್ಲ ಗೊತ್ತಾಗಬೇಕಂದ್ರೆ ಅಂಕಿಅಂಶಗಳು ಬೇಕಾಗಲ್ಲ ಅಂಕಿಅಂಶಗಳು ಬೇಕಾಗಿದೆಯಲ್ಲ ಅದಕ್ಕೋಸ್ಕರ ಇದು ಮಾಡ್ತಾ ಇರೋದು ಇದು ಯಾರನ್ನೇ ತುಳಿತಕ್ಕಂಥ ಪ್ರಶ್ನೆ ಅಲ್ಲ ಸಮಾಜ ನಿರ್ಮಾಣ ಮಾಡಲಿಕ್ಕೆ ವಿರೋಧ ಇರತಕ್ಕಂಥವ್ರು ಈ ತರದ ದಾರಿ ತಗ್ಸ್ತಕ್ಕಂಥ ಸ್ಟೇಟ್ಮೆಂಟ್ ನೋಡೋಣ ನಾಳೆ ಏನಾಗುತ್ತೆ ಅಂತ ನೋಡೋಣ ನಾಳೆ ಸಾಯಂಕಾಲದವರೆಗೆ ನಾನು ಮುಗಿತದೆ ಅಂತಕ್ಕಂಥ ನಂಬಿಕೆ ಇಟ್ಕೊಂಡಿದ್ದೀನಿ ವಿಶ್ವಾಸ ಇಟ್ಕೊಂಡಿದ್ದೀನಿ ಈಗಾಗಲೇ ಒಂದು ಕೋಟಿ ಹತ್ತು ಲಕ್ಷ ಮನೆಗಳು ಸರ್ವೆ ಆಗಿದೆ ಇನ್ನು ಉಳಿದ ಮನೆಗಳು ಸರ್ವೆ ಆಗಬೇಕು ಇವತ್ತು ನಾಳೆ ಎರಡು ದಿನ ಪರ್ಸೆಂಟ್ ಆಗಿದೆ ಇವತ್ತು ನಾಳೆ ಎರಡು ದಿನ ಇದೆ ಎರಡು ದಿನದಲ್ಲಿ ಕಂಪ್ಲೀಟ್ ಆಗ್ಬೋದು ಅಂತಕ್ಕಂಥ ವಿಶ್ವಾಸ ಇದೆ ಕೊಪ್ಪಳ ಜಿಲ್ಲೆಯಲ್ಲಿ ಪರ್ಸೆಂಟ್ ಆಗಿದೆ ಕೊಪ್ಪಳ ಜಿಲ್ಲೆನಲ್ಲಿ ನೈಂಟಿ ಸೆವೆನ್ ಯಾರು ಬದಲಾವಣೆಗೆ ವಿರುದ್ಧ ಇದ್ದಾರೆ ಅವರು ವಿರೋಧ ಮಾಡ್ತಾ ಇರತಕ್ಕಂಥವ್ರು ಬದಲಾವಣೆಗೆ ಸಮಾಜದಲ್ಲಿ ವಿರೋಧ ಇದಾರಲ್ಲ ಅವರು ವಿರೋಧ ಮಾಡತಕ್ಕಂಥದ್ದು ಯಾರು ಪ್ರಹ್ಲಾದ್ ಜೋಶಿ ಅವರು ಮಿನಿಸ್ಟರ್ ಆಗಿರೋರು ಅಲ್ವಾ ಹಾಗಾದ್ರೆ ಜಾತಿ ಗಣತಿ ಮಾಡ್ತಾ ಇದಾರೆ ಕೇಂದ್ರ ಸರ್ಕಾರದವರು ಅದನ್ನ ವಿರೋಧ ಮಾಡ್ತಾರ ವಿರೋಧ ಮಾಡ್ತಾರೆ ಕೇಳಿದ್ದೀನಿ ನೀನು ಅವ್ರಿಗೆ ಪ್ರಶ್ನೆನಾ ಜಾತಿ ಗಣತಿ ಮಾಡ್ತಾ ಇದ್ದಾರೆ ಕೇಂದ್ರ ಸರ್ಕಾರದವರು ಅದಕ್ಕೆ ವಿರೋಧ ಮಾಡ್ತಾರ ಒಬ್ರು ಒಬ್ಬರು ಕೇಳಿದ್ರು ಮಾತ್ರ

ಔದ್ಯೋಗಿಕವಾಗಿ ರಾಜಕೀಯವಾಗಿ ಅವರು ಪರಿಸ್ಥಿತಿ ಧರ್ಮದ ಬಗ್ಗೆ ನಿಮ್ಮ ನಿಲುವೇ ನಿಲುವೇನಿಲ್ಲ ಏನು ಬರೆಸ್ತಾರೆ ಅವರೇ ಅದೇ ಕೇಳಪ್ಪ ಇದು ಮುನ್ನೆಲೆಗೂ ಬಂದಿಲ್ಲ ಇನ್ನೆಲೆಗೂ ಹೋಗಿಲ್ಲ ಅದು ಇದೇ ಇದೇ ಇದೆ ಕೆಲವು ಸ್ವಾಮೀಜಿಗಳು ವಿರಕ್ತ ಸ್ವಾಮೀಜಿಗಳು ಅದನ್ನು ಡಿಮ್ಯಾಂಡ್ ಮಾಡ್ತಾ ಇದಾರೆ

ಯಾರು ಯಾರು ಕೊಡುಗೆ ನನಗೆ ಇಷ್ಟು ಕೊಡಯ್ಯ ನನಗೆ ಯಾರು ಹೇಳಿದವರು ಸುಮ್ಮನೆ ಏನೋ ಹೇಳಕ್ ಹೋಗ್ಬಾರ್ದು ಏನೋ ಯಾರು ಉಳ್ಕೊಂಡಿದ್ರೆ ಕೊಡುಗೆ ನಿನ್ನ ಹತ್ರ ಒಂದು ಕಂಪ್ಲೇಂಟ್ ಕೊಟ್ಟಿದ್ರು ಹಾ ಆರೋಗ್ಯ ಡಿಪಾರ್ಟ್ಮೆಂಟ್ನವ್ರಿಗೆ ಹೇಳಿದ್ದೀನಿ ಅದ್ರ ಬಗ್ಗೆ ಗಮನ ಹರಿಸಿ ಅಂತ ಹೇಳಿದ್ದೀನಿ ಏ ಯಾವ ಕ್ರಾಂತಿ ಇಲ್ಲ ಭ್ರಾಂತಿ ನಿಮ್ಗೆ